Om shanti.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
Om shanti. ಮುರಳಿ ಶೀರ್ಷಿಕೆ: ಆತ್ಮ ಬ್ಯಾಟರಿಯನ್ನು ಫುಲ್ ಚಾರ್ಜ್ ಮಾಡುವ ಸಂಗಮಯುಗ. ಇದು ಮುರಳಿಯ ಹೃದಯಾರ್ಥ. ನಾವು ಎಲ್ಲರೂ ಆತ್ಮಗಳು. ಒಮ್ಮೆ ಸರ್ವಶಕ್ತಿವಂತರಾಗಿದ್ದ ನಾವು ಈಗ ಶಕ್ತಿ ಕಳೆದುಕೊಂಡಿದ್ದೇವೆ. ಶಿವತಂದೆಯ ನೆನಪು ಆತ್ಮ ಬ್ಯಾಟರಿಯ ಫುಲ್ ಚಾರ್ಜ್. ಪ್ರಶ್ನೆ ಉತ್ತರ: ಶಿವನ ದಿಬ್ಬಣದ ಗಾಯನ ಏಕೆ ಇದೆ? ಅದಕ್ಕೆ ಉತ್ತರ ಸಾರಾಂಶದಲ್ಲಿ, ಶಿವತಂದೆ ಹಿಂತಿರುಗುವಾಗ ಎಲ್ಲ ಆತ್ಮರು ಅವರ ಹಿಂದೆ ಹಿಂದೆ ಹೋಗುತ್ತಾರೆ. ಪವಿತ್ರರಾದ ಆತ್ಮರು ತಂದೆಯ ಜೊತೆಯಲ್ಲೇ ಹಾರುತ್ತಾರೆ. ಅದಕ್ಕಾಗಿಯೇ ಇದನ್ನು ಶಿವನ ಮೆರವಣಿಗೆ ದಿಬ್ಬಣ ಎಂದು ಹೇಳುತ್ತಾರೆ. ಆತ್ಮ ಬ್ಯಾಟರಿ ಉದಾಹರಣೆ: ಸತ್ಯಯುಗ ಬ್ಯಾಟರಿ 100% ಚಾರ್ಜ್, ತ್ರೇತ ಸ್ವಲ್ಪ ಕಡಿಮೆ, ದ್ವಾಪರ ಇನ್ನೂ ಕಡಿಮೆ, ಕಲಿಯುಗ ಫುಲ್ ಡಿಸ್ಚಾರ್ಜ್, ಸಂಗಮಯುಗ ಮತ್ತೆ ಚಾರ್ಜ್ ಮಾಡುವ ಸಮಯ. ಚಾರ್ಜರ್ ಏನು? ಒಬ್ಬನೇ ಶಿವತಂದೆ. ನೆನಪು ಚಾರ್ಜಿಂಗ್, ಪವಿತ್ರತೆ ಫುಲ್ ಪವರ್. ಮುಖ್ಯ ಜ್ಞಾನ ರತ್ನಗಳು, ಈಸಿ ಪಾಯಿಂಟ್ಸ್. ನಾವು ಎಲ್ಲರೂ ಸಹೋದರ ಸಹೋದರಿಯರು, ತಂದೆ ಒಬ್ಬರೇ. ಶಿವತಂದೆ ಸರ್ವಶಕ್ತಿವಂತ, ಸದಾ ಪಾವನ. ಆತ್ಮವು 84 ಜನ್ಮಗಳ ಪಾತ್ರಧಾರಿ. ಶಕ್ತಿಯ ಕಡಿಮೆ ಹೆಚ್ಚು, ಸತೋ ತಮೋ ಸ್ಥಿತಿ. ದೀಪಕ್ಕೆ ಎಣ್ಣೆ ಹಾಕಿದಂತೆ ಆತ್ಮಕ್ಕೆ ನೆನಪು ಬೇಕು. ಪವಿತ್ರತೆ ಇಲ್ಲದೆ ಶಾಂತಿಧಾಮಕ್ಕೆ ಹೋಗಲು ಸಾಧ್ಯವಿಲ್ಲ. ಶಾಸ್ತ್ರಗಳಿಂದ ಸದ್ಗತಿ ಸಿಗುವುದಿಲ್ಲ. ಗೀತೆಯ ಮನ್ಮನಾಭವ ಅಂದರೆ ನನ್ನನ್ನೇ ನೆನಪು ಮಾಡು. ಶಿವತಂದೆ ಜನನ ಮರಣಕ್ಕೆ ಬರುವುದಿಲ್ಲ.
ಬ್ರಹ್ಮ, ವಿಷ್ಣು, ಶಂಕರರು ರಚನೆ, ಭಗವಂತ ಅಲ್ಲ. ಈಗ ಯುಗ ಪುರುಷೋತ್ತಮ ಸಂಗಮ ಯುಗ. ಬ್ರಹ್ಮ, ವಿಷ್ಣು, ಶಂಕರರು ರಚನೆ, ಭಗವಂತ ಅಲ್ಲ. ಇದು 5000 ವರ್ಷಗಳ ಚಕ್ರ, ಲಕ್ಷಾಂತರ ಅಲ್ಲ. ನಿಮ್ಮದು ಬೇಹದ್ದಿನ ಸನ್ಯಾಸ. ಸಂಬಂಧ ವಿಕಾರಗಳಿಂದ ಮೊದಲು ಬ್ರಾಹ್ಮಣ, ನಂತರ ದೇವತೆ. ಪಕ್ಕಾ ಆತ್ಮರು ಮೊದಲು ಬರುತ್ತಾರೆ. ನಿಶ್ಚಯ ಬುದ್ಧಿಯೇ ರಾಜ್ಯದ ಟಿಕೆಟ್. ತಂದೆಯ ಮತ ಶ್ರೀಮತ, ಮನುಷ್ಯರ ಮತ ಇಳಿಜಾರು. ಸತ್ಯಯುಗ ಸುಖಧಾಮ. ನೆನಪು ಪವಿತ್ರತೆ, ರಾಜ್ಯ ಭಾಗ್ಯ. ಯೋಗ ಮಾರ್ಗದರ್ಶನ. ಇಂದು ವಿಶೇಷವಾಗಿ ಜ್ವಾಲಾಮುಖಿ ಯೋಗ 5 ನಿಮಿಷ ಮಾಡಿ. ನಾನು ಶಾಂತ ಆತ್ಮ, ನನ್ನ ಮುಂದೆ ಸರ್ವಶಕ್ತಿವಂತ ಶಿವ ತಂದೆ. ಆದ್ದರಿಂದ ಶಕ್ತಿ ಕಿರಣಗಳು ನನ್ನತ್ತ ಬರುತ್ತಿವೆ. ಆತ್ಮ ಬ್ಯಾಟರಿ ಫುಲ್ ಚಾರ್ಜ್ ಆಗುತ್ತಿದೆ. ಕಾಮ, ಕ್ರೋಧ, ಅಶಾಂತಿ ಎಲ್ಲವೂ ಕರಗುತ್ತಿದೆ. ದಿನಕ್ಕೆ 2-3 ಬಾರಿ ಮಾಡಿ. ಧಾರಣೆಗಾಗಿ ಮುಖ್ಯ ಸಾರ: ಮನ, ವಚನ, ಕರ್ಮದಿಂದ ಪವಿತ್ರತೆ. ಒಬ್ಬ ತಂದೆಯ ಶ್ರೀಮತ ಪಾಲನೆ. ಪಕ್ಕಾ ಬ್ರಾಹ್ಮಣನಾಗಿ ತಂದೆಯ ಜೊತೆ ಹಾರಲು ಸಿದ್ಧತೆ ಮಾಡಿಕೊಳ್ಳಿ. ವರದಾನ ಸರಳ ಅರ್ಥದಲ್ಲಿ: ಸತ್ಯತೆಯ ಶಕ್ತಿಯಿಂದ ಆತ್ಮವು ಶುದ್ಧ, ಪ್ರಕೃತಿಯು ಶಾಂತ, ಸಮಯವು ಅನುಕೂಲ, ಯುಗವು ಸತ್ಯಯುಗ. ನೀವು ಮಾಸ್ಟರ್ ವಿಧಿ ವಿಧಾತ. ಸ್ಲೋಗನ್: ಪ್ರಕೃತಿಯ ಏರುಪೇರುಗಳು ಆಕರ್ಷಿಸದ ಆತ್ಮನೇ ನಿಜಯೋಗಿ. ಅವ್ಯಕ್ತ ಸೂಚನೆ ಒನ್ ಲೈನ್: ಬಂಧನ ಮುಕ್ತ, ಜೀವನ ಮುಕ್ತ.
ಸ್ವದರ್ಶನ ಚಕ್ರ ಛತ್ರಧಾರಿ ಸ್ಥಿತಿ. Om shanti. ಈ ವಿಡಿಯೋ ಇಷ್ಟವಾದಲ್ಲಿ ಹೆಚ್ಚಿನ ವಿಡಿಯೋಗಳ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು. ಧನ್ಯವಾದಗಳು.